ವಿಶೇಷವಾಗಿ ಜಗದ್ಗುರುಗಳವರ ಕಾರ್ಯಕ್ರಮದ ಪೂರ್ವಭಾವಿ ಹೋಬಳಿ ಮಟ್ಟದ ಸಭೆಗಳು ಬಹಳ ವಿಶೇಷವಾಗಿ ಒಂದೊಂದು ಹೋಬಳಿಯಲ್ಲಿ ಬೆಳಗಿನಿಂದ ನೆರವೇರ್ಕೊಂಡು ಬರ್ತಾ ಇರ್ತಕ್ಕಂಥವಾಗಿದ್ದಾವೆ. ಬಹುಶಃ ಈ ಒಂದು ಓರೋಳಿ ಗ್ರಾಮಕ್ಕೆ ನಮ್ಮ ಭೇಟಿ ಈ ಒಂದು ಮೊದಲನೇದಾಗಿರ್ತಕ್ಕಂಥದ್ದಾಗಿದೆ. ನಮ್ಮ ವೀರಶೈವ ಲಿಂಗಾಯತ ಮಹಾಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ರವರು ಅವರ ಒಂದು ಅಧ್ಯಕ್ಷತೆಯನ್ನ ವಹಿಸ್ಕೊಂಡಾಗ ನಮ್ಗೊಂದು ಫೋನ್ ಮಾಡಿದ್ರು, ನಮ್ಮ ಸಂಘದ ಉದ್ಘಾಟನೆಗೆ ನೀವು ಬರಬೇಕು ಅಂತೇಳಿ ಕೇಳಿದ್ರು. ಬಹುಶಃ ಆಗ ನಮಗೆ ಬೇರೆ ಒಂದು ಕಾರ್ಯಕ್ರಮ ಇದ್ದಿದ್ರಿಂದ ಆ ಒಂದು ಕಾರ್ಯಕ್ರಮಕ್ಕೆ ನಾವು ಬರ್ಲಿಕ್ಕಾಗಿಲ್ಲ. ಅವರು ಕಡಿಮೆ ಅವಧಿಯೊಳಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಮಹಾಸಭಾವನ್ನು ಒಂದು ಸಂಘಟನೆಯಲ್ಲಿ ಮಾಡ್ತಕ್ಕಂಥ ಕೆಲಸ ನಮ್ಮ ಮಲ್ಲಿಕಾರ್ಜುನಪ್ಪನವರು ಮಾಡಿರ್ತಕ್ಕಂಥವರಾಗಿದ್ದಾರೆ. ಇವತ್ತು ಬಹಳ ವಿಶೇಷವಾಗಿ ನಮ್ಮ ಎಲ್ಲ ಹೊಸಕೋಟೆ ತಾಲೂಕಿನೊಳಗೆ ವೀರಶೈವ ಲಿಂಗಾಯತ ಧರ್ಮ ಒಂದು ಸಂಘಟನೆ ಆಗ್ಬೇಕು, ಬಹುಶಃ ಆಧ್ಯಾತ್ಮಿಕವಾಗಿ ಒಂದು ಭದ್ರ ಆಗ್ಬೇಕು ಅಂತೇಳಿ ಒಂದು ಎರಡು ಉದ್ದೇಶಗಳಿಂದ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮವನ್ನ ಎಲ್ಲ ಹೊಸಕೋಟೆ ತಾಲೂಕಿನ ವೀರಶೈವ ಲಿಂಗಾಯತ ಸಂಘಟನೆಗಳು ಇವತ್ತು ಹಮ್ಮಿಕೊಂಡಿರ್ತಕ್ಕಂಥವರಾಗಿದ್ದಾರೆ. ಬಹುಶಃ ನಮ್ಮ ವೀರಶೈವ ಧರ್ಮ ಎನ್ನುವಂಥದ್ದು ಬಹುಶಃ ರಾಜ್ಯ ರಾಷ್ಟ್ರ ಮಟ್ಟದೊಳಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನಗಳನ್ನ ಇವತ್ತು ಪಡೆದಿರ್ತಕ್ಕಂಥದ್ದಾಗಿದೆ. ರಾಜಕೀಯವಾಗಿ ಆಗಿರ್ಬೋದು, ಧಾರ್ಮಿಕವಾಗಿ ಆಗಿರ್ಬೋದು, ಆಧ್ಯಾತ್ಮಿಕವಾಗಿ ಆಗಿರ್ಬೋದು, ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಾನ ಇವತ್ತು ಯಾವ ಧರ್ಮಕ್ಕಿದೆ ಅಂತ ಹೇಳಿದ್ರೆ ಅದು ನಮ್ಮ ವೀರಶೈವ ಲಿಂಗಾಯತ ಧರ್ಮಕ್ಕೆ ಇರುವಂತದ್ದು. ಅವಂತು ಧರ್ಮದೊಳಗೆ ಇವತ್ತು ನಾವು ಗುರುಗಳನ್ನ ಬಹಳ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಮಾಡ್ತಕ್ಕಂಥದ್ದು ಅದು ನಮ್ಮ ಧರ್ಮ ಒಂದು ಸಂಸ್ಕೃತಿ ಮತ್ತು ಒಂದು ಸಂಸ್ಕಾರ ಎನ್ನುವಂಥದ್ದು. ಆ ಗುರುದೇವ ಮಹಾದೇವ ಗುರುದೇವ ಸದಾಶಿವ ಎಂತಕ್ಕಂಥದ್ದು. ದೇವರನ್ನು ನಾವು ನೋಡಿದ್ದೀವೋ ಇಲ್ಲೋ ಗೊತ್ತಿಲ್ಲ, ಆ ಗುರುಗಳನ್ನ ಒಂದು ವಿಶೇಷವಾಗಿರ್ತಕ್ಕಂಥ ದೈವ ಸ್ವರೂಪವಾಗಿ ನೋಡ್ತಕ್ಕಂಥ ಒಂದು ಧರ್ಮ ಅದು ನಮ್ಮ ವೀರಶೈವ ಲಿಂಗಾಯತ ಧರ್ಮ. ಬಹುಶಃ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳನ್ನ ನಾವು ಏನಂತ ಕರಿತಿದ್ರಿ? ನಡೆದಾಡುವ ದೇವರು ಅಂತ ಹೇಳಿ ಕರಿತಿದ್ವಿ. ಬಹುಶಃ ಹಂಗೆ ನಾವು ಗುರುಗಳನ್ನ ಇವತ್ತು ದೈವ ಸ್ವರೂಪದಲ್ಲಿ ನೋಡ್ತಕ್ಕಂಥದ್ದು ನಮ್ಮ ಧರ್ಮದ ಒಂದು ಸಂಸ್ಕಾರ ಎನ್ನುವಂಥದ್ದು. ಅಂತ ಧರ್ಮದೊಳಗೆ ಇವತ್ತಿನ ದಿನ ಇಷ್ಟಲಿಂಗಕ್ಕೆ ಬಹಳ ವಿಶೇಷವಾಗಿರ್ತಕ್ಕಂಥ ಸ್ಥಾನ. ಬಹುಶಃ ದೇವಾನುದೇವತೆಗಳು ಇವತ್ತಿನ ದಿನ ಋಷಿಮುನಿಗಳು ಎಲ್ಲರೂ ಸಹ ಒಂದು ಇಷ್ಟಲಿಂಗವನ್ನ ಪೂಜೆ ಮಾಡ್ತಕ್ಕಂಥ ವಿಶೇಷ ಸಂಸ್ಕಾರ ಇವತ್ತು ಮಾಡ್ಕೊಂಡ್ ಬಂದಿದ್ದಾರೆ. ಅಂತ ಒಂದು ಇಷ್ಟಲಿಂಗವನ್ನ ಬಹುಶಃ ನಿಮ್ಮೆಲ್ಲರ ಒಂದು ಕಣ್ಣು ಮುಂದೆ ಮಾಡಬೇಕು, ಆ ಒಂದು ಲಿಂಗ ಪೂಜೆ ಯಾವ ರೀತಿ ಮಾಡ್ಬೇಕಂತಕ್ಕಂಥ ಸಂಸ್ಕಾರವನ್ನ ಕಲಿಸ್ಬೇಕಂತಕ್ಕಂಥ ಉದ್ದೇಶದಿಂದ ಇವತ್ತಿನ ದಿನ ಗುರುಗಳಿಗೆ ಗುರುಗಳಾಗಿರ್ತಕ್ಕಂಥ ಒಂದು ಜಗದ್ಗುರುಗಳವರ ಒಂದು ಇಷ್ಟಲಿಂಗ ಪೂಜೆಯನ್ನ ಎಲ್ಲ ಸಂಘಟನೆಗಳ ಮುಖಾಂತರವಾಗಿ ಇವತ್ತಿನ ದಿನ ಹೊಸಕೋಟೆ ಮಹಾನಗರದೊಳಗೆ ಪ್ರಥಮವಾಗಿ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥವರಾಗಿದ್ದಾರೆ. ಆ ಒಂದು ಇಷ್ಟಲಿಂಗ ಆ ಕಾರ್ಯಕ್ರಮಕ್ಕೆ ಬಂದು ಬಹುಶಃ ನಿಮ್ಮ ನಿಮ್ಮ ಮಕ್ಕಳಿಗೆ, ನಿಮ್ಮ ಪೀಳಿಗೆಗೆ ಯಾವ ರೀತಿ ನಮ್ಮ ಧರ್ಮದ ಆಚರಣೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ಅವ್ರಿಗೆ ಹೇಳಿದ್ರೆ ಕೇಳೋದಿಲ್ಲ. ಆ ಒಂದು ಇಷ್ಟಲಿಂಗ ಪೂಜೆಯನ್ನ ನೋಡಿದ್ರೆ ಆ ಒಂದು ನಮ್ಮ ಪೂಜೆ ಯಾವ ರೀತಿ ಮಾಡ್ಬೇಕಂತಕ್ಕಂಥ ಭಾವನೆಗಳು ಬರ್ತವೆ ಅಂತಕ್ಕಂಥ ಉದ್ದೇಶದಿಂದ ಇವತ್ತಿನ ದಿನ ಸಾಮೂಹಿಕವಾಗಿ ಒಂದು ಇಷ್ಟಲಿಂಗ ಪೂಜಾ ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥವರಾಗಿದ್ದಾರೆ. ಅಂತ ಜಗದ್ಗುರುಗಳ ಒಂದು ಅಡ್ಡಪಲ್ಲಕ್ಕಿ ಮಹೋತ್ಸವ ಮತ್ತು ಧರ್ಮ ಜಾಗೃತಿ ಸಮಾರಂಭ, ಬಹುಶಃ ಒಂದು ದಿನಕ್ಕೆ ಏಕಕಾಲದಲ್ಲಿ ಮೂರು ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥ ವಿಶೇಷ ನಮ್ಮ ಎಲ್ಲ ಸಂಘಟನೆಗಳು ಮಾಡಿ ಇವತ್ತಿನ ದಿನ ಬಹಳ ಬಿರುಸಿನ ಪ್ರಚಾರ, ಒಂದು ತಿಂಗಳಿಂದ ಬಹಳ ವಿಶೇಷವಾಗಿರ್ತಕ್ಕಂಥ ಪ್ರಚಾರಗಳನ್ನ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥವರಾಗಿದ್ದಾರೆ. ಬಹುಶಃ ನಿಮ್ಮೆಲ್ಲರಿಗೂ ಒಂದು ಸಂಸ್ಕಾರ ಬರಬೇಕು, ನಮ್ಮ ಧರ್ಮ ಸಂಸ್ಕೃತಿಯ ಒಂದು ಸಂಘಟನೆ ಆಗ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಯಾವುದೇ ಒಂದು ರಾಜಕೀಯ ಇಲ್ಲದೆ ಒಂದು ಧಾರ್ಮಿಕವಾಗಿ ಮಾಡ್ತಕ್ಕಂಥ ವಿಶೇಷ ಕಾರ್ಯಕ್ರಮ ಇದಾಗಿದೆ ಎನ್ನುವಂಥದ್ದು. ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಸಹ ನಿಮ್ಮ ಕುಟುಂಬ ಸಮೇತರಾಗಿ ನಿಮ್ಮ ಬಂಧು ಬಳಗದವರನ್ನ ಕರೆಸಿ ಆ ಒಂದು ಜಗದ್ಗುರುಗಳ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅವರ ಆಶೀರ್ವಾದವನ್ನ ಪಡಿಬೇಕು ಎಂತಕ್ಕಂಥದ್ದು ಇವತ್ತಿನ ದಿನ ಎಲ್ಲರೂ ಸಹ ಮಾತಾಡಿರ್ತಕ್ಕಂಥವರಾಗಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ಓರೋಳಿ ಗ್ರಾಮ ಮತ್ತು ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರು ಸೇರಿ ಆ ಒಂದು ಕಾರ್ಯಕ್ರಮಕ್ಕೆ ಬಂದು ಬಹುಶಃ ಒಂದು ಜಗದ್ಗುರುಗಳ ಒಂದು ದರ್ಶನ ಆಶೀರ್ವಾದವನ್ನ ಪಡ್ತಕ್ಕಂಥ ಕೆಲಸ ನೀವೆಲ್ಲರೂ ಸಹ ಮಾಡಿ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತಾ, ಈ ಒಂದು ಕಾರ್ಯಕ್ರಮವನ್ನು ಬಹಳ ವಿಶೇಷವಾಗಿ ಈ ಒಂದು ನಾಲ್ಕು ಚೌಕಟ್ಟಿನಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮವನ್ನ ನಮ್ಮ ಪತ್ರಿಕಾ ವರದಿಗಾರರು ಬಹುಶಃ ಆ ಒಂದು ನಾಡಿನ ಎಲ್ಲೆಡೆ ಒಂದು ಪ್ರಚಾರ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಇವತ್ತು ಅವ್ರ ಮೇಲೆ ನಾವು ಕೊಟ್ಟಿರ್ತಕ್ಕಂಥವರಾಗಿದ್ದೀರಿ. ಅವ್ರ ಒಂದು ಕಾರ್ಯಕ್ರಮದ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಚಾರವನ್ನು ನಮ್ಮ ಪತ್ರಿಕಾ ವರದಿಗಾರರು ಮಾಡ್ತಾರೆ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತಾ, ಇದು ಕೇಳ್ತಕ್ಕಂಥ ತಮ್ಮೆಲ್ಲರಿಗೂ ಆ ದೇವ ಭಗವಂತ ಒಳ್ಳೆಯದನ್ನು ಮಾಡಿ ನಿಮ್ಮೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಸಕಲ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತಕ್ಕಂಥ ಮಾತನ್ನ ಹೇಳಿ ನಮ್ಮ ಒಂದೆರಡು ಮಾತಿಗೆ ವಿರಾಮ ಕೊಡ್ತೇವೆ. ಓಂ ಶಾಂತಿ ಶಾಂತಿ.